ಕೆಲವು ದಶಕಗಳ ಹಿಂದೆ ಶಿವಮೊಗ್ಗದಂತಹ ಮಲೆನಾಡಿನ ಪ್ರದೇಶದಲ್ಲಿ ಇಷ್ಟು ಸುಸಜ್ಜಿತವಾದ ವಿಮಾನ ನಿಲ್ದಾಣವಾಗುತ್ತದೆ ಎಂದು ಬಹುಶಃ ಯಾರೂ ಊಹೆಯನ್ನು ಮಾಡಿರಲಿಲ್ಲ. ಆದರೆ ಕಾಲಕಾಲಕ್ಕೆ ಎಲ್ಲ ಕ್ಷೇತ್ರದಲ್ಲಿಯೂ ಬೆಳವಣಿಗೆಯನ್ನು ಕಾಣುತ್ತಾ ಬಂದ ಶಿವಮೊಗ್ಗ ಬಿಜೆಪಿ ಸಂಸದರಾದ ಬಿ ವೈ ರಾಘವೇಂದ್ರರ ಅವಧಿಯಲ್ಲಿ ಶ್ರೀ ಯಡಿಯೂರಪ್ಪನವರ ಆಶೀರ್ವಾದದಿಂದ ಸರ್ವತೋಮುಖ ಅಭಿವೃದ್ಧಿಯನ್ನು ಕಂಡಿದ್ದು, ವಿಮಾನ ನಿಲ್ದಾಣ ಉದ್ಘಾಟನೆಯನ್ನು ದೇಶದ ಹೆಮ್ಮೆಯ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ಇಪ್ಪತ್ತೇಳು ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತ್ಮೂರರಂದು ಮಾಡಿದರು. ಆದರೆ ವಿಮಾನ ನಿಲ್ದಾಣದ ನಿರ್ಮಾಣ, ಅದರ ಹಿಂದಿನ ಶ್ರಮವನ್ನು ನಾವು ಸ್ಮರಿಸಬೇಕಲ್ಲವೇ? ಬನ್ನಿ, ಸಾಧ್ಯವಾದ ಈ ಅದ್ಭುತ ವೈಖರಿಯನ್ನು ನೋಡೋಣ. ಎರಡು ಸಾವಿರದ ಏಳರಲ್ಲಿ ಶಿವಮೊಗ್ಗ ತಾಲೂಕಿನ ಸೋಗಾನೆ ಗ್ರಾಮದಲ್ಲಿ ಆರುನೂರ ಅರವತ್ತೆರಡು ಪಾಯಿಂಟ್ ಮೂರು ಎಂಟು ಎಕರೆ ಜಮೀನಿನಲ್ಲಿ ಕಿರು ವಿಮಾನ ನಿಲ್ದಾಣದ ನಿರ್ಮಾಣಕ್ಕೆ ಸರ್ಕಾರದ ಅನುಮೋದನೆ ದೊರೆತು ಸಂಪೂರ್ಣವಾಗಬೇಕಾದರೆ ಬರೋಬ್ಬರಿ ಎಂಟು ಹಂತಗಳನ್ನು ದಾಟಬೇಕಾಯಿತು. ಎರಡು ಸಾವಿರದ ಎಂಟರಿಂದ ಎರಡು ಸಾವಿರದ ಹದಿನಾಲ್ಕರ ಸಮಯದಲ್ಲಿ ವಿಮಾನ ಕಾಮಗಾರಿಯನ್ನು ಪಿಪಿಪಿ ಆಧಾರದಲ್ಲಿ ಶಿವಮೊಗ್ಗ ಏರ್ಪೋರ್ಟ್ ಡೆವಲಪರ್ಸ್ ಸಂಸ್ಥೆಗೆ ಒಪ್ಪಂದ ಕರಾರು ಮಾಡಿಕೊಂಡು ಸೋಗಾನೆ ಗ್ರಾಮದ ಆರುನೂರ ಐವತ್ಮೂರು ಪಾಯಿಂಟ್ ಸೊನ್ನೆ ಒಂಬತ್ತು ಎಕರೆಗಳಷ್ಟು ಜಾಗವನ್ನು ನಿರ್ಮಾಣದ ಸಂಸ್ಥೆಗೆ ಹಸ್ತಾಂತರಿಸಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರವರೆಗೆ ವಿಮಾನ ನಿಲ್ದಾಣಕ್ಕೆ ಸಂಬಂಧಪಟ್ಟಂತೆ ಯಾವುದೇ ಅಭಿವೃದ್ಧಿ ಕಾರ್ಯವಾಗದೇ ಇರೋದನ್ನು ನೋಡಿ ಬೇಸತ್ತ ಶಿವಮೊಗ್ಗ ಬಿಜೆಪಿ ಸಂಸದ ಶ್ರೀ ಬಿ ವೈ ರಾಘವೇಂದ್ರ ವಿಮಾನ ನಿಲ್ದಾಣದ ಕಾರ್ಯ ಇನ್ನು ಮುಂದೆ ಕ್ಷಿಪ್ರಗತಿಯಲ್ಲಿ ಸಾಗಬೇಕೆಂದು ನಿರ್ಧರಿಸಿದರು. ಇದೇ ಸಮಯಕ್ಕೆ ವಿಮಾನ ನಿಲ್ದಾಣದ ಕಾಮಗಾರಿಯನ್ನು ಇಪಿಸಿ ಮಾದರಿಯಲ್ಲಿ ಕೆಎಸ್ಐಐಡಿಸಿ ವತಿಯಿಂದ ಜಿಲ್ಲಾಧಿಕಾರಿಗಳ ಮೇಲ್ವಿಚಾರಣೆಯಲ್ಲಿ ಲೋಕೋಪಯೋಗಿ ಇಲಾಖೆಯಿಂದ ಕೈಗೊಳ್ಳೋಕೆ ಅನುಮೋದನೆ ನೀಡಲಾಯಿತು. ನಂತರ ಎರಡು ಸಾವಿರದ ಐವತ್ತು ಮೀಟರ್ ರನ್ವೇ ಬದಲಾಗಿ ಭವಿಷ್ಯದಲ್ಲಿ ಮೂರು ಸಾವಿರ ಮೀಟರ್ಗಳಿಗೆ ರನ್ವೇ ವಿಸ್ತರಿಸಲು ಸಮ್ಮತಿ ಹಾಗೂ ಯೋಜನಾ ವರದಿಯನ್ನು ರೈಟ್ ಸಂಸ್ಥೆ ನೀಡಿತು. ಮುಂದಿನ ದಿನಗಳಲ್ಲಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣವನ್ನಾಗಿಸುವ ಉದ್ದೇಶದಿಂದ ಮತ್ತು ರಾತ್ರಿಯಲ್ಲಿಯೂ ವಿಮಾನ ಹಾರಾಟವನ್ನು ನಡೆಸುವ ಸಲುವಾಗಿ ಮೂಲಸೌಕರ್ಯಕ್ಕಾಗಿ ಅರವತ್ತೈದು ಪಾಯಿಂಟ್ ಎರಡು ಎರಡು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಲಾಗಿದ್ದು, ತಾಂತ್ರಿಕ ಅನುಮೋದನೆಯ ನಿರೀಕ್ಷೆಯಲ್ಲಿದ್ದೇವೆ. ಇದುವರೆಗೂ ಒಟ್ಟು ಏಳ್ನೂರ ಐವತ್ತು ಎಕರೆ ಪ್ರದೇಶದಲ್ಲಿ ಒಟ್ಟಾರೆ ನಾಲ್ನೂರ ನಲವತ್ತು ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗಿದೆ. ಇಷ್ಟು ಸುದೀರ್ಘ ಇತಿಹಾಸವನ್ನು ಹೊಂದಿದ್ದ ಶಿವಮೊಗ್ಗ ವಿಮಾನ ನಿಲ್ದಾಣದ ಉದ್ಘಾಟನೆಗೆ ದೇಶದ ಗೌರವಾನ್ವಿತ ಪ್ರಧಾನಿ ಶ್ರೀ ನರೇಂದ್ರ ಮೋದಿಜಿಯವರು ಆಗಮಿಸಿದ್ದರು. ಈ ವಿಮಾನ ನಿಲ್ದಾಣಕ್ಕೆ ಕುವೆಂಪು ಅವರ ಹೆಸರನ್ನು ಶಿಫಾರಸು ಮಾಡಲಾಗಿತ್ತು. ಆಗಸ್ಟ್ ಮೂವತ್ತೊಂದರಿಂದ ಇಂಡಿಗೋ ಸಂಸ್ಥೆಯು ಶಿವಮೊಗ್ಗದಿಂದ ಬೆಂಗಳೂರು, ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಪ್ರತಿನಿತ್ಯ ವಿಮಾನ ಹಾರಾಟವನ್ನು ಪ್ರಾರಂಭಿಸಿತ್ತು. ಈ ಹಾರಾಟ ಅತ್ಯಂತ ಯಶಸ್ವಿಯಾದ ಪರಿಣಾಮ ಎರಡ್ ಸಾವಿರದ ಇಪ್ಪತ್ತ್ಮೂರರ ನವೆಂಬರ್ ತಿಂಗಳಿನಿಂದ ಸ್ಟಾರ್ ಏರ್ ಸಂಸ್ಥೆಯವರು ಗೋವಾ, ಹೈದರಾಬಾದ್ ಹಾಗೂ ತಿರುಪತಿಗೆ ವಾರದಲ್ಲಿ ನಾಲ್ಕು ದಿನಗಳ ಕಾಲ ಹಾರಾಟವನ್ನು ಪ್ರಾರಂಭ ಮಾಡಿದ್ದಾರೆ.